ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಮಾರ್ನಿಂಗಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿಬಿಟ್ಟು, ಸೊ ಹಾಗಾಗಿ ಇವತ್ತು ಮಾರ್ನಿಂಗಿಂದನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಎದ್ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಒಳಗಡೆ ಕಿಚನ್ಗೆ ಬಂದಿದ್ದೀನಿ. ಸೊ ಇವತ್ತು ಕಿಚನಲ್ಲಿ ಏನು ತಯಾರು ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಸೈಡಲ್ಲಿ ಜೋಳದ ಅಂಬ್ಲೆ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ನಾನು ಅಳವೆ ಬೀಜದ್ದು ಪಾಯಸದ ಥರ ನಾವು ಮಾಡ್ತೀವಿ. ಸೊ ಇದು ಯಾಕೆ ಅಂತ ಅಂದರೆ ಬ್ಯಾಕ್ ಪೇನ್ ಇರುತ್ತೆ, ಅಂದರೆ ಸೊಂಟ ನೋವು ಬರ್ತಿರುತ್ತಲ್ವ, ಸೊ ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ರೀಸೆಂಟಾಗಿ ಅಕ್ಕನ ಮಗಳು ಕೂಡ ಊರಿಂದ ಬಂದಿದ್ದಾಳೆ, ಅಂದರೆ ಮೊನ್ನೆ ಬಂದಿದ್ದಾಳಲ್ವ, ಸೊ ಅವಳಿಗೆ ಯಾಕೋ ಸೊಂಟ ತುಂಬ ನೋವ್ತಾ ಇತ್ತಂತೆ. ಹಾಗಾಗಿ ಆಂಟಿ ನನಗೆ ಮಾಡಿಕೊಡಿ ಆಂಟಿ ಅಂತ ಕೇಳಿದ್ಲು. ಸೊ ಇದನ್ನು ನಾನು ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ ಮನೇಲಿ ಅರ್ಧ kg ಈ ಥರ. ಯಾಕೆಂದರೆ ಸೊಂಟ ನೋವು ಸಮ್ ಟೈಮ್ ಬರ್ತಾ ಇರುತ್ತೆ, ಪೀರಿಯಡ್ಸ್ ಟೈಮಲ್ಲಾಗಿರ್ಬೋದು ಅಥವಾ ಪೀರಿಯಡ್ಸ್ ಮುಂದಿರುವಾಗ ಆಗಿರ್ಬೋದು, ಅಥವಾ ಏನಾದರೂ ಹೆವಿ ವರ್ಕ್ ಮಾಡಿದಾಗ, ಮನೇಲಿ ಏನಾದರೂ ಕೆಲಸಗಳು ಜಾಸ್ತಿ ಮಾಡಿದಾಗ ನಮಗೆ ಸೊಂಟ ನೋವು ಬರ್ತಿರುತ್ತಲ್ವ, ಸೊ ಆ ಮೂಮೆಂಟಲ್ಲಿ ಮಾಡ್ಕೊಂಡು ಕುಡಿಬೋದು. ಆವಾಗ ಸ್ವಲ್ಪ ರಿಲೀಫ್ ಅಂತ ನಮಗೆ ಅನಿಸುತ್ತೆ. ಹಾಗೆ ಸ್ನೇಹಿತರೆ, ಇದನ್ನು ಮಾಡ್ಕೊಂಡು ಕುಡಿಯೋರು ತುಂಬಾ ಹೀಟ್ ಪ್ರಕೃತಿ ಇರುತ್ತೆ ನೋಡಿ.
ಅಂದರೆ ಇವಾಗ ಬ್ರೆಡ್ ಆಗಿರ್ಬೋದು, ಬಿಸ್ಕಿಟ್ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಆ ಥರದ್ದೆಲ್ಲ ತಿಂದಾಗ ಕೈ ಕಾಲುಗಳು ಒಡೆಯೋದು, ಮತ್ತು ಬಾಯಲ್ಲಿ ಗುಳ್ಳೆಗಳಾಗೋದು, ಆಮೇಲೆ ಬೇದಿ ಎಲ್ಲ ಸಮಾನವಾಗಿ ಹೋಗೋದಿಲ್ಲ, ಅಂಥವ್ರಿಗೆಲ್ಲ ತುಂಬಾ ಹೀಟ್ ಇರ್ತಾರೆ ಅವರು. ಸೊ ಆ ಥರದವರು ಇದನ್ನು ವೀಕ್ಲಿ ಒನ್ ಟೈಮ್ ಕುಡಿದ್ರೆ ಸಾಕಾಗತ್ತೆ. ಸೊ ಯಾಕೆಂದರೆ ಈ ಅಳವೆ ಬೀಜ ಅನ್ನೋದೇನಿದೆ ತುಂಬಾ ಹೀಟು ಸ್ನೇಹಿತರೆ. ಸೊ ಹಾಗಾಗಿ ಇದನ್ನು ಆ ಥರದವರು ವೀಕ್ಲಿ ಒನ್ ಟೈಮ್ ಕುಡಿ. ಸೊ ನಾವು ಏನೇ ಹೀಟ್ ಪದಾರ್ಥ ತಿಂದರೂ ನಮಗೆ ಏನೂ ಆಗೋದಿಲ್ಲ ಅನ್ನೋರು ನೀವು ಡೈಲಿ ಅಥವಾ 2 ಡೇಸಿಗೆ ಒಂದು ಸಾರಿ ಕುಡಿಬೋದು. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಇದಕ್ಕೆ ಬೆಲ್ಲನೇ ಯೂಸ್ ಮಾಡಬೇಕು. ಸೊ ಬೆಲ್ಲ ಹಾಕಿಬಿಟ್ಟು ಇದನ್ನ ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ನೆಕ್ಸ್ಟು ಹಾಲು ಹಾಕ್ಕೊಂಡು ಕುಡಿದ್ರೆ ಆಯಿತು. ಹಾಗೆ ಮೊನ್ನೆ ತಾನೇ ಊರಿಂದ ಮಗಳು ಬಂದಿದ್ದಾಳೆ. ಇಷ್ಟು ದಿನ ರಾಗಿ ಅಂಬ್ಲಿ ಮಾಡಿರಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಅವಳಷ್ಟು ಇಷ್ಟಪಡೋರು ಯಾರೂ ಇಲ್ಲ ನಮ್ಮ ಮನೆಯಲ್ಲಿ ರಾಗಿ ಅಂಬ್ಲಿನ. ಬಂದ ತಕ್ಷಣ ಆರ್ಡ್ರ್ ಮಾಡಿದ್ಲು, ನನಗೆ ರಾಗಿ ಅಂಬ್ಲಿ ನಾಳೆಯಿಂದ ಮಾಡಿಕೊಡ್ಬೇಕು, ದೊಡ್ಡಮ್ಮ ಮನೆಯಲ್ಲಿ ಮಾಡೇ ಇಲ್ಲ ಅಮ್ಮ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳಿಗೆ ಅಂತ ಹೇಳ್ಬಿಟ್ಟು ರಾಗಿ ಅಂಬ್ಲಿ ಮಾಡಿದೆ. ಹಾಗೆ ನನಗೆ ರಾಗಿ ಅಂಬ್ಲಿ ಕುಡಿದ್ರೆ ಆಗೋದಿಲ್ಲ ಸ್ನೇಹಿತರೆ. ಸೊ ನಾನು ಹೇಳಿದ್ನಲ್ವ ಹಿಂದಿನ ವಿಡಿಯೋದಲ್ಲಿ, ನನಗೆ ಸ್ವಲ್ಪ ಮೂಲವ್ಯಾಧಿ ಆಪ್ರೇಷನ್ ಆಗಿತ್ತು ಅಂತ ಹೇಳಿ. ಅವರು ಡಾಕ್ಟ್ರು ಏನಾಗೋದಿಲ್ಲ ಕುಡಿಬೋದು ಅಂತ ಹೇಳಿದರು. ಬಟ್ ನನಗದು ಕುಡಿದ ತಕ್ಷಣ ಮತ್ತೆ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತಾಯಿದೆ. ಹಾಗಾಗಿ ನಾನು ಜೋಳದ ಅಂಬ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಅಂತಂದರೆ ಟೀನ ಅವಾಯ್ಡ್ ಮಾಡೋದಕ್ಕೆ. ಸೊ ಜೋಳದ ಅಂಬ್ಲಿ, ರಾಗಿ ಅಂಬ್ಲಿ ಈ ಥರದ್ದೆಲ್ಲರೂ ಮಾರ್ನಿಂಗ್ ಕುಡಿದ್ವಿ ಅಂತಂದರೆ ಟೀದು ನಮಗೆ ನೆನಪಿರ, ಟೀನ ನಾವು ಫುಲ್ಲಾಗಿಯೇ ಅವಾಯ್ಡ್ ಮಾಡಿಬಿಡ್ತೀವಿ. ಹಾಗಾಗಿ ನಾನು ಮಾರ್ನಿಂಗು ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿ ಆದರೂ ಪರವಾಗಿಲ್ಲ, ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೋ ಅದು ಮಾಡಿಕೊಟ್ಬಿಡ್ತೀನಿ. ಅದ್ರ ಜೊತೆಗೆ ಕಾಳುಗಳು ಕೂಡ ನೆನೆಸಿರ್ತೀನಿ. ಸ್ವಲ್ಪ ಒಂದೊಂದು ಗ್ಲಾಸಷ್ಟು ಅಂಬ್ಲಿ ಕುಡಿದ್ಬಿಟ್ಟು ನೆಕ್ಸ್ಟು ಒಂದು ಸ್ವಲ್ಪ ಕಾಳುಗಳನ್ನ ತಿಂತಾರೆ. ಇಲ್ಲಾಂದರೆ ಫಸ್ಟು ಕಾಳುಗಳನ್ನ ತಿಂದುಬಿಟ್ಟು ಆನಂತರ ಸ್ವಲ್ಪ ಅಂಬ್ಲಿ ಆ ಥರದ್ದೆಲ್ಲ ಕುಡಿತಾರೆ. ಇದರಿಂದ ನಾವು ಟೀನ ಮಾಡೋದು ಸ್ವಲ್ಪ ಕಡಿಮೆ ಮಾಡಿಬಿಡ್ತೀವಿ. ಟೀನ ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತಾ ಬರ್ತೀವಿ ಅನ್ನೋ ಒಂದು ಕಾರಣಕ್ಕಷ್ಟೇ. ಸೊ ಇವಾಗ ಅಡುಗೆ ಮಾಡೋದಕ್ಕೆ ನೀರು ಕೂಡ ಖಾಲಿಯಾಗಿತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮಾಡೋಕೆ ಇಟ್ಕೊಂಡೆ. ಹಾಗೆ ನಿನ್ನೆದು ಸಾಂಬಾರು ಕೂಡ ಸ್ವಲ್ಪ ಆಯಿತು ಸ್ನೇಹಿತರೆ, ಅದನ್ನು ಕೂಡ ನಾನು ಇವಾಗ ಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೀನಿ.
ಒಂದು ಇಷ್ಟು ನೋಡಿ ನೋಡಿ ಕೆಲೆ, ನೋಡಿ ಕೆಲೆ, ಹೆಂಗೆ ನೋಡಿ ಕೆಲೆ, ನೋಡಿ ಕೆಲೆ, ಹೆಂಗೆ ಹಚ್ಚೈತಳೆ, ಹೆಂಗೆ ಹಚ್ಚೈತೆ ನೋಡಿ ಆ ಹುಡುಗಿ.
ಸ್ನೇಹಿತರೆ, ನಾನು ನಮ್ಮನೆಯವ್ರು ಹೊಡೆದಿರೋಂಥ ಒಂದು ಕ್ಲಿಪ್ಪನ್ನು ನಾನು ಡಿಲೀಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ. ಆದರೆ ಸುಮಾರು ಜನ ಏನು ಹೇಳ್ತಾರೆ ಅಂತಂದರೆ, ನನಗೆ ನೀನೇ ಬಜಾರಿ, ನಮ್ಮನೆಯವ್ರು ತುಂಬಾ ಸೈಲೆಂಟು, ಹಾಗನ್ಸೋದೇ ಇಲ್ಲ ನೋಡೋದಕ್ಕೆ, ಅವ್ರು ನಿನಗೆ ಹೊಡಿತಾರಾ ಅಂತೆಲ್ಲ ಕೇಳ್ತಿರ್ತಾರೆ. ನೀವೇ ಇವಾಗ ನೋಡಿದ್ರಲ್ವ ಹೇಗೆ ಹೊಡೀತಾರೆ ಅಂದರೆ, ಸೀರಿಯಸ್ ಆಗಿ ಏನು ಹೊಡೆಯೋದಿಲ್ಲ, ಆದರೆ ಬಟ್ ತಮಾಷೆಗೆ ಅಂತ ಹೊಡೆಯೋದೇನೆ ತುಂಬಾ ಏಟು ಬೀಳ್ತಾನೆ ಇರುತ್ತೆ ಅವಾಗವಾಗ. ಏನೂ ಮಾಡೋಕ್ಕಾಗಲ್ಲ, ಈ ಥರ ಡೈಲಿ ಎಷ್ಟು ಬೀಳುತ್ತೆ ಅಂತ ಲೆಕ್ಕನೇ ಇರೋದಿಲ್ಲ. ಮನೇಲಿದ್ದಾಗ ಹಾಗೆ ಸುಮ್ಮನೆ ಹೊಡೀತಾನೆ ಇರ್ತಾರೆ. ನಾನು ಕೂಡ ಸುಮ್ಮನೆ ಹ್ಞೂ ಅನ್ನೋದು ಒಂದೊಂದು ಸರಿ ತುಂಬ ಸಿಟ್ಟು ಬಂದಾಗ ಬೈದ್ಬಿಡ್ತೀನಿ, ಏನಕ್ಕಾರು ಮನೇಲಿದ್ದೀಯ ಮಾರಾಯ ನೀನು ಅಂತ ಹೇಳ್ಬಿಟ್ಟು ಬೈದ್ಬಿಡ್ತೀನಿ. ಸೊ ನೋಡಿ, ಇನ್ನೂ ಹೊರಗಡೆ ನಿಂತ್ಕೊಂಡು ನನಗೆ ಸತಾಯಿಸ್ತಾನೆ ಇದ್ದಾರೆ ಕಿಚನ್ ಎದುರುಗಡೆ ನಿಂತ್ಕೊಂಡು. ಹಾಗೆ ನಮ್ಮ ಅಕ್ಕನ ಮಗಳು ಕೂಡ ಇವಾಗ ಎದ್ಬಿಟ್ಟು ಅವಳು ಕೂಡ ಫ್ರೆಶ್ ಅಪ್ ಆಗಿ ಬಂದಳು. ಎದ್ದ ತಕ್ಷಣ ಸ್ವಲ್ಪ ನೀರನ್ನು ಕುಡಿದು ಬಿಡ್ತಾರೆ. ಸೊ ನಮ್ಮ ಮನೇಲಿ ಇವಳು ಅಂತಲ್ಲ, ಎಲ್ಲರೂ ಅಷ್ಟೇ, ಎದ್ದ ತಕ್ಷಣ ಫಸ್ಟು ಏನಾದರೂ ತಿನ್ನೋದು ಕುಡಿಯೋದು ಮಾಡೋದಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರನ್ನು ಚೆನ್ನಾಗಿ ಕುಡಿದು ಬಿಡ್ತೀವಿ. ನಾನು ಬಿಸಿನೀರು ಕುಡಿತಾ ಇದ್ದೆ. ಸೊ ಇವಾಗ ಅಲ್ಲಿ ಇಲ್ಲಿ ಹೊರಗಡೆ ತಿರುಗೋದಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಅದು ಕೂಡ ಸ್ಟಾಪ್ ಆಗಿಬಿಟ್ಟಿದೆ ಸ್ನೇಹಿತರೆ. ಸೊ ಒಂದೊಂದನ್ನು ಸ್ಕಿಟ್ ಮಾಡ್ತಾ ಬರ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಯಾರೆಲ್ಲ ನಮ್ಮ ಮನೆಯವ್ರು ತುಂಬ ಸೈಲೆಂಟ್ ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೋಸ್ಕರ ಈ ಒಂದು ವಿಡಿಯೋ ಕ್ಲಿಪ್ಪು. ಹಾಗೆ ಸ್ನೇಹಿತರೆ, ಸೊ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟು ಮಕ್ಕಳನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದೆ ನಾನು. ಸೊ ಏನಕ್ಕೆ ಅಂತಂದರೆ, ರೀಸೆಂಟಾಗಿ ವಿಡಿಯೋದಲ್ಲಿ ಹೇಳಿದ್ದೆ ಅಕ್ಕಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಅಂದರೆ ಗರ್ಭಕೋಶದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದರೊಳಗಡೆ ತುಂಬಾ ಇನ್ಫೆಕ್ಷನ್ ಆಗಿದೆ ಅಂತ. ಹಾಗಾಗಿ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಿದ್ವಿ. ಒಳಗಡೆ ನನ್ನನ್ನು ಅಲೌ ಮಾಡಲಿಲ್ಲ, ಪೇಷಂಟ್ ಒಬ್ಬರೇ ಬರಬೇಕು ಅಂತ ಹೇಳಿದರು. ಹಾಗಾಗಿ ಹೊರಗಡೆ ಕೂತ್ಕೊಂಡಿದ್ವಿ. ನನ್ನ ಮಗಳದ್ದು ಒಂದೇ ಸಮ ಒಂದೇ ಕಾಟ. ಇಲ್ಲಿ ಮುದ್ದು ಮುದ್ದಾದ ಎರಡು ಮಕ್ಕಳಿದೆ, ಅಮ್ಮ ಫೋಟೋ ತೆಗಿಯಮ್ಮ, ವಿಡಿಯೋ ಮಾಡಮ್ಮ ಅಂತ ಹೇಳಿ. ನಾನು ನೋಡಿದ್ರೆ ಎಲ್ಲಿ ಬೈತಾರೋ ಅವ್ರು ಏನಾದರೂ ಅಂದ್ಕೊಂಡು ಬಿಡ್ತಾರೋ ಅನ್ನೋ ಒಂದು ಭಯ ಅವರ ಮೇಲೆ. ಇಲ್ಲ ಪರವಾಗಿಲ್ಲ, ಅವಳು ಖುಷಿ ಯಾಕೆ ಬೇಡ ಅನ್ಬೇಕು, ಫೋಟೋ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಫೋಟೋ ತೆಕ್ಕೊಂಡು ಒಂದು ಚಿಕ್ಕ ವಿಡಿಯೋ ಮಾಡಿದೆ ಮಕ್ಕಳದ್ದು. ಅದರ ನೆಕ್ಸ್ಟು ಸ್ನೇಹಿತರೆ, ನಾವು ಮತ್ತೆ ಬೇರೆ ಹಾಸ್ಪಿಟಲ್ಗೆ ಬರಬೇಕಾಯ್ತು. ಸೊ ಯಾಕೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಒಂದು ಸ್ವಲ್ಪ ಏನಾದರೂ ಹೋಟ್ಲಲ್ಲಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಸ್ನೇಹಿತರೆ ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
Welcome back ಸ್ನೇಹಿತರೆ. ಸೊ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹಾಸ್ಪಿಟ್ಲಿಂದ ಬಂದು ಮಕ್ಕಳನ್ನ ಫಸ್ಟು ಮಲಗಿಸ್ದೆ ನಾನು. ಮಲಗಿಸ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋದಿತ್ತು, ಅದನ್ನೆಲ್ಲ ತೊಳ್ಕೊಂಡೆ. ಹಾಗೆ ಅಕ್ಕನ ಮಗಳು ಬಂದುಬಿಟ್ಟು ಅಕ್ಕ ಮನೆಗೆ ಹೋಗಿದ್ದಾಳೆ. ಸೊ ಅವಳಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಲ್ವಾ, ಸೊ ಹಾಗಾಗಿ ಅಲ್ಲಿ ಹೋಗಿದ್ದಾಳೆ, ಅಲ್ಲೇನೋ ಕೆಲಸ ಇದೆ ಅಂತ ಬಿಟ್ಟು ಹೋದ್ಲು. ಸೊ ನಾನಿವಾಗ ಮಧ್ಯಾಹ್ನದ ನಂತರ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಕ್ಕಳನ್ನ ಮಲಗಿಸ್ಬಿಟ್ಟು ಬಂದೆ. ಅಂದರೆ ನಾನಿವಾಗ ರೂಮಲ್ಲಿ ಕುತ್ಕೊಂಡು ವ್ಲಾಗ್ನ ಮಾಡ್ತಾ ಇದ್ದೀನಿ, ಯಾಕೆಂದರೆ ಹೊರಗಡೆ ಫ್ಯಾನ್ ಹಾಕಿದ್ದೀನಿ. ಸೊ ಆ ಫ್ಯಾನ್ ಸೌಂಡಿಗೆ ನೀಟಾಗಿ ವಾಯ್ಸ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕುತ್ಕೊಂಡು ರೂಮಲ್ಲಿ ವಿಡಿಯೋನ ಮಾಡ್ತಾ ಇದ್ದೀನಿ.
ಹಾಗೆ ಸ್ನೇಹಿತರೆ, ನಾನು ನಿಮಗೆ ಹೇಳಿದೆ ಏನು ಅಂತಂದರೆ, ನಾವು ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲಿಂದ ಯಾಕೆ ಪ್ರೈವೇಟ್ಗೆ ಬಂದು ತೋರಿಸಿದ್ವಿ ಅಂತ ಹೇಳ್ಬಿಟ್ಟು ಅದನ್ನು ಹೇಳ್ತೀನಿ. ಸೊ ದಾವಣಗೆರೆಯಲ್ಲಿ ಚಿಟಗೇರಿ ಹಾಸ್ಪಿಟಲ್ ಅಂದರೆ CG hospital ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ದೊಡ್ಡ ಹಾಸ್ಪಿಟಲು, ನಮ್ಮ ಒಂದು ಡಿಸ್ಟಿಕ್ಕಿಗೆ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಅದು. ಸೊ ಅಲ್ಲಿ ನಾವು ಹೋಗಿದ್ವಿ ಇವತ್ತು. ಫಸ್ಟು ಪ್ರೈವೇಟಲ್ಲೇ ತೋರಿಸಿದ್ದು, ಅಂದರೆ ಬಾಪೂಜಿ ತೋರಿಸ್ಕೊಂಡು ಬಂದಿದ್ಲು. ಅಂದರೆ ಅವಳಿಗೆ ಮಂತ್ಲಿ ಮಂತ್ಲಿ ಪೀರಿಯಡ್ದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಪದೇ ಪದೇ ತೋರಿಸೋದೇನು ಅಂತ ಹೇಳ್ಬಿಟ್ಟು ಅವಳು ಬಾಪೂಜಿಯಲ್ಲಿ ಏನೋ ತೋರಿಸಿದ್ಲಂತೆ. ಸೊ ಅದರದ್ದೆಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡಿದ್ವಿ. ಅದ್ರ ಜೊತೆಗೆ ನಾನೊಂದ್ಸಾರಿ ಸೃಷ್ಟಿ ಸ್ಪೆಷಲಿಸ್ಟ್ ಹತ್ರ ಹೋಗಿದ್ದೆ. ಅಂದರೆ ಸೃಷ್ಟಿ ಸ್ಪೆಷಲಿಸ್ಟ್ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಂದರೆ ಹೆರಿಗೆ ಆಗಿರ್ಬೋದು, ಈ ಗರ್ಭಕೋಶದ ಸಮಸ್ಯೆ ಆಗಿರ್ಬೋದು, ಇರ್ರೆಗ್ಯುಲರ್ ಪೀರಿಯಡ್ಸ್ಗಳಾಗಿರ್ಬೋದು, ಸೊ ಒಂದು ಹೆಣ್ಮಕ್ಳದ್ದು ಗರ್ಭಕೋಶದ ಸಮಸ್ಯೆ ಏನೆಲ್ಲ ಇರುತ್ತೆ, ಸೊ ಆ ಥರದ ಸಮಸ್ಯೆಗಳೆಲ್ಲ ಅಲ್ಲಿ ತುಂಬಾ ಕ್ಲಿಯರಾಗಿ ಹೇಳ್ತಾರೆ ಡಾಕ್ಟರ್, ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಅವಳಿಗೆ ಹೇಳಿದೆ, ಸೃಷ್ಟಿ ಅಲ್ಲಿ ತೋರಿಸಿ, ಸೃಷ್ಟಿ ಹಾಸ್ಪಿಟಲಲ್ಲಿ ತೋರಿಸಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅವಳನ್ನು ಬಾಪೂಜಿಯಲ್ಲಿ ಅವಳಿಗೆ ಅಷ್ಟು ಕೇರ್ ಮಾಡಲಿಲ್ಲ. ಏನು ಹೇಳಿದರು ಅಂತಂದರೆ, ಕೇರ್ ಮಾಡಲಿಲ್ಲ ಅಂತ ಅನ್ನೋದಕ್ಕಿಂತ ಅವಳಿಗೆ ಇನ್ಫೆಕ್ಷನ್ ಆಗಿದೆ ಅಂತೆ. ಸೊ ಆ ಇನ್ಫೆಕ್ಷನ್ ಪೂರ್ತಿ ಕ್ಲಿಯರ್ ಆಗದೆ ಆಪ್ರೇಷನ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿಗೆ ಒಂದು 2-3 ಸಾರಿ ಓಡಾಡಿದ್ರು ಕೂಡ ಅದು ಹುಷಾರಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಸೃಷ್ಟಿ ಹತ್ರ ಹೋಗಿದ್ವಿ. ಸೃಷ್ಟಿಯಲ್ಲಿ ವಿಜಯ್ ಕುಮಾರ್ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಅವರು ಕೂಡ ಅದನ್ನೇ ಹೇಳಿದರು, ಇನ್ಫೆಕ್ಷನ್ ಕ್ಲಿಯರ್ ಆಗಬೇಕು, ಹಾಗೆ ಅವ್ರದ್ದು ಬ್ಲಡ್ ಕೂಡ ಕಡಿಮೆ ಆಗಿದೆ, ಬ್ಲಡ್ ಕೂಡ ಇನ್ಕ್ರೀಸ್ ಆಗಬೇಕು ಅಂತ ಹೇಳಿ ಅವರು ಇನ್ನೂ ಸ್ವಲ್ಪ ದಿನ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಸ್ವಲ್ಪ ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟಿದ್ದಾರೆ. ಅಂದರೆ ನೋವು ಆ ಥರದ್ದೆಲ್ಲ ಕಡಿಮೆ ಆಗೋ ಥರ ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟಿದ್ರು. ಇದನ್ನೆಲ್ಲ ತೊಗೊಂಡು ಮತ್ತು ಇಲ್ಲೂ ಕೂಡ ತುಂಬಾ ಲೇಟ್ ಆಗ್ತಿದೆ. ಅಟ್ಲೀಸ್ಟ್ ನಾವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋದರೆ ಅಲ್ಲಾದರೂ ನಮಗೆ ಆಪ್ರೇಷನ್ ಮಾಡ್ಬೋದು. ಯಾಕಂದರೆ ನೋವು ತಡ್ಕೊಳಕ್ಕೆ ಆಗೋದಿಲ್ಲ, ಹೆಣ್ಮಕ್ಳು ಪ್ರಾಬ್ಲಮ್ ಗೊತ್ತಿದ್ದೇ ಇರುತ್ತೆ. ಸೊ ಮಂತ್ಲಿ ಪೀರಿಯಡ್ ಬಂದಾಗಲೇ ಎಷ್ಟೋ ಜನ ಹೆಣ್ಮಕ್ಳಿಗೆ ನೋವು ತಡ್ಕೊಳಕ್ಕಾಗೋದಿಲ್ಲ, ಅಷ್ಟು ಪೇಯ್ನ್ ಇರುತ್ತೆ. ಬಟ್ ಅವಳಿಗೆ ಈಗ ಪೀರಿಯಡ್ ಮುಗಿದು ಆಲ್ರೆಡಿ 15 ಡೇಸ್ ಆದರೂ ಕೂಡ ಅದೇ ಥರದ ನೋವು, ಅದಕ್ಕಿಂತ ಹೆಚ್ಚಾಗಿ ನೋವು ಕಂಟಿನ್ಯೂ ಆಗಿದೆ, ಅವಳಿಗೆ ಹೋಗೇ ಇಲ್ಲ. ಹಾಗಾಗಿ ಅದನ್ನು ತಡ್ಕೊಳಕ್ಕಾಗೋದಿಲ್ಲ, ಆಪ್ರೇಷನ್ ಮಾಡಿಸ್ಬಿಟ್ಟು ಗರ್ಭಕೋಶನ ತೆಗೆಸ್ಬಿಡೋ ಒಂದು ಪ್ಲ್ಯಾನಲ್ಲಿ ನಾವು CG ಹಾಸ್ಪಿಟಲಿಗೆ ಹೋಗಿದ್ವಿ. ಸೊ ಅಂದರೆ ಸೃಷ್ಟಿ ಹಾಸ್ಪಿಟಲಲ್ಲೂ ಕೂಡ ಹೇಳಿದ್ದಾರೆ, ಬ್ಲಡ್ ಇನ್ಕ್ರೀಸ್ ಆದರೆ ಅವರಿಗೆ 40 ಮೇಲಾಗಿದೆ ಅಲ್ವಾ ಏಜು. ಸೊ ಅವಳಿಗೆ ಇವಾಗ 41 ನಡೀತಾ ಇದೆ. ಸೊ 40 ಮೇಲಾಗಿರೋದ್ರಿಂದ ಅವ್ರದ್ದು ಗರ್ಭಕೋಶ ನಾವು ತೆಗಿಬೋದು, ಅಂದರೆ 40ರ ಮೇಲೆ ಆದರೆ ಗರ್ಭಕೋಶನ ತೆಗಿಬೋದು ಅಂತ ಹೇಳಿದ್ದಾರೆ. ಸೊ ಅವರಿಗೆ ಗರ್ಭಕೋಶನ ನಾವು ತೆಗಿಬೋದು, ಸ್ವಲ್ಪ ಬ್ಲಡ್ ಇನ್ಕ್ರೀಸ್ ಆಗಲಿ ಆನಂತರ ತೆಗಿತೀವಿ ಅಂತ ಹೇಳಿದರು. ಬಟ್ ಅಲ್ಲಿ ನಮಗೆ ಅಮೌಂಟು ಸಮಸ್ಯೆ ಬಂತು. ಸೊ ಏನು ಅಂತಂದರೆ ಹತ್ತತ್ರ ನಮಗೆ ಪ್ರೈವೇಟ್ ಹಾಸ್ಪಿಟ್ಲ್ ಅಂದರೆ ಗೊತ್ತೇ ಇರುತ್ತೆ, ಹತ್ತತ್ರ 50,000ರಿಂದ 60,000 ಕೇಳಿದ್ದಾರೆ. ಅಂದರೆ ಅವ್ರದ್ದು ಆಪ್ರೇಷನ್ ಖರ್ಚು 35,000ರಿಂದ 40,000 ಹೇಳಿದ್ದಾರೆ. ಅದನ್ನು ಹೊರತುಪಡಿಸಿ ಟ್ಯಾಬ್ಲೆಟ್ಸು ಮತ್ತು ಬೆಡ್ ಚಾರ್ಜು, ಹೋಗಿ ಬರೋದು, ಅದು ಇದು ಎಲ್ಲ ಹೇಳಿದರೆ ಒಂದು 50, 55 ಅಥವಾ 60ಕ್ಕೆ ತಲುಪುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ, ಅಟ್ಲೀಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋಣ, ಅಡ್ಮಿಟ್ ಮಾಡ್ಕೊಂಡು ಅಲ್ಲಾದರೂ ಆಪ್ರೇಷನ್ ಮಾಡ್ತಾರೆ, ಸ್ವಲ್ಪ ಅಮೌಂಟಲ್ಲಿ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿದ್ದು. ಬಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋದ ತಕ್ಷಣ ನನ್ನನ್ನು ಒಳಗಡೆ ಅವರು ಅಲೋ ಮಾಡಲಿಲ್ಲ. ಸೊ ನನ್ನನ್ನು ಅಂತಲ್ಲ, ಸೊ ಯಾರನ್ನೇ ಆಗಲಿ ಪೇಷಂಟನ್ನು ಮಾತ್ರ ಕರ್ಕೊಳ್ತಾಯಿದ್ರು. ಪೇಷಂಟ್ ಜೊತೆ ಇರೋರನ್ನ ಯಾರನ್ನೂ ಕೂಡ ಒಳಗಡೆ ಅಲೋ ಮಾಡ್ತಾ ಇರಲಿಲ್ಲ. ಅದೇ ರೀತಿ ಅಕ್ಕ ಹೋಗ್ಬಿಟ್ಟು ಕೇಳಿದ್ದಾಳೆ. ಸೊ ನಮ್ಮದು ಏನು ಪದ್ಧತಿ ಅಂತಂದರೆ, ನಾವು ಹಿಂದ್ಗಡೆ ಟೆಸ್ಟ್ ಮಾಡಿರುವಂಥ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು. ಡಾಕ್ಟ್ರ್ ಹತ್ರ ಯಾವತ್ತೂ ಸುಳ್ಳು ಹೇಳಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವಳು ಏನು ಮಾಡಿದ್ಲು ಅಂತಂದರೆ, ಡಾಕ್ಟ್ರ್ ಹತ್ರ ಅದನ್ನೆಲ್ಲ ತೋರಿಸಿದ್ದಾಳೆ. ನಾವಿಲ್ಲಿ ಚೆಕಪ್ ಮಾಡಿಸಿದ್ವಿ, ಈ ಥರ ಸಮಸ್ಯೆ ಇದೆ ಅಂತೆ, ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವಿಲ್ಲಿ ಆಪ್ರೇಷನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇರೋ ವಿಷಯನ ಇದ್ದ ಹಾಗೇನೆ ಹೇಳಿದ್ದಾಳೆ. ಬಟ್ ಆ ಡಾಕ್ಟ್ರು ಅವಳಿಗೆ ಒಂಥರ ಮಾತಾಡಿದ್ದಾರೆ ಅಂತಂದರೆ, ಇಲ್ಲಿ ಯಾಕೆ ಬಂದ್ರಿ ಮತ್ತೆ, ನೀವು ಅಲ್ಲೇ ತೋರಿಸ್ಕೋಬೋದಿತ್ತಲ್ವ, ಅಲ್ಲೇ ಮಾಡಿಸ್ಕೋಬೋದಿತ್ತಲ್ವ, ಮತ್ತೆ ಯಾಕೆ ಇಲ್ಲಿ ಬಂದ್ರಿ ನೀವು, ಆ ಥರ ಎಲ್ಲ ಒಂಥರ ವ್ಯಂಗ್ಯವಾಗಿ ಮಾತಾಡಿದ್ದಾರೆ. ಅದು ಅವಳಿಗೂ ಕೂಡ ತುಂಬಾ ಬೇಜಾರಾಯಿತು. ಅದಕ್ಕೆ ಅವಳು ಕೇಳಿದ್ದಾಳೆ, ನೀವೇನು ಇವಾಗ ಚೆಕ್ ಮಾಡ್ತೀರೋ ಅಥವಾ ಇಲ್ವೋ ಅಂತ ಹೇಳ್ಬಿಟ್ಟು. ಅವರು ಅವಳನ್ನು ಮುಟ್ಟು ಸಹ ನೋಡಲಿಲ್ವಂತೆ. ಸೊ ಏನಾಗಿದೆ ಎತ್ತಾಗಿದೆ ಅಂತ ಅವಳು ಮುಟ್ಟು ಸಹ ನೋಡಲಿಲ್ವಂತೆ. ಅವಳು ತೊಗೊಂಡೋಗಿರೋ ಡಾಕ್ಯುಮೆಂಟ್ಸ್ಗಳನ್ನು ಸಹ ಅವರಷ್ಟು ಕ್ಲಿಯರಾಗಿ ನೋಡಲಿಲ್ಲಂತೆ. ಸೊ ಅದನ್ನು ಮೇಲ್ಗಡೆನೆ ಹಾಸ್ಪಿಟಲದ್ದು ಅದೆಲ್ಲ ನೋಡಿಬಿಟ್ಟು ಆ ಥರ ಮಾತಾಡಿ, ಇಲ್ಲಿ ಸದ್ಯ ಒಂದು ತಿಂಗಳು ಯಾವುದೇ ಆಪ್ರೇಷನ್ ಮಾಡೋದಿಲ್ಲ, ನೀವು ಒಂದು ವಾರ ಈ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಳ್ಳಿ, ಆರಾಮಾಗಿಲ್ಲ ಅಂದರೆ ಬನ್ನಿ, ಇನ್ನೊಂದು ಸಾರಿ ಬೇರೆ ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಕೊಡ್ತೀವಿ. 1 ಮಂತ್ವರೆಗೂ ಇಲ್ಲಿ ಆಪ್ರೇಷನ್ದು ಯಾವುದೇ ಒಂದು ರೂಮ್ ಕೂಡ ಖಾಲಿ ಇಲ್ಲ, ಎಲ್ಲ ಆಪ್ರೇಷನ್ಗಳು ಆಲ್ರೆಡಿ ಬುಕ್ ಆಗಿದೆ ಅಂತ ಹೇಳ್ಬಿಟ್ಟು ಕಳಿಸಿದಾರಂತೆ. ಅಂದರೆ ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ, ಎಲ್ಲ ಡಾಕ್ಟ್ರು ಅಂತ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಡಾಕ್ಟ್ರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಲ್ಮೋಸ್ಟ್ ಆಲ್ ಒಂದು 50% ಡಾಕ್ಟ್ರು ಏನು ಮಾಡ್ತಾರೆ ಅಂದರೆ ತುಂಬಾ ದಿಮಾಕು ಜಾಸ್ತಿ, ಸೊಕ್ಕು ಗರ್ವ ಅನ್ನೋದು ಜಾಸ್ತಿ. ಹಾಗಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಪ್ರೈವೇಟ್ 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 ಅಂತ ಹೋಗ್ತಾರೆ. ಸೊ ಇದು ನನ್ನ ಒಂದು ಅನಿಸಿಕೆ. ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳಲ್ಲ. ಡಾಕ್ಟ್ರುಗಳಾದ್ಮೇಲೆ ಕೆಲವೊಬ್ಬರು ತುಂಬ ಒಳ್ಳೆ ಡಾಕ್ಟರ್ಸ್ಗಳು ಇರ್ತಾರೆ. ಅದರಲ್ಲೂ ಈ ಗೌರ್ಮೆಂಟ್ ಪೇಮೆಂಟ್ ಏನು ತೊಗೊಳ್ತಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನು ವರ್ಕ್ ಮಾಡ್ತಾರಲ್ಲ, ಸೊ ಅದರಲ್ಲಿ ಒಂದು 50% ಡಾಕ್ಟ್ರಂತೂ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿಯೇ ಟ್ರೀಟ್ ಮಾಡ್ತಾರೆ. ನಾವು ನಮ್ಮ ಮನೆಯವ್ರದ್ದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆಪ್ರೇಷನ್ ಮಾಡಿದ್ವಿ. ಸೊ ಆ ಮೂಮೆಂಟಲ್ಲಿ ಸಿಕ್ಕಿರುವಂಥ ಡಾಕ್ಟ್ರಂತೂ ತುಂಬಾ ಚೆನ್ನಾಗಿದ್ರು, ಎಷ್ಟು ಚೆನ್ನಾಗಿ ಕೇರ್ ಮಾಡಿದರು, ಎಷ್ಟು ಚೆನ್ನಾಗಿ ಬಂದು ಹೋಗಿ ನೋಡ್ತಾ ಇದ್ರು. ಬಟ್ ಇವರು ಯಾವುದನ್ನು ರೆಸ್ಪಾನ್ಸ್ ಮಾಡಲಿಲ್ಲ, ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು. ಲೆಟ್ಸ್ನ ಬರ್ದ್ಬಿಟ್ಟು ಹಾಗೆ ಕೊಟ್ಟು ಕಳ್ಸಿದ್ರಂತೆ. ಹಾಗಾಗಿ ಅವಳಿಗೆ ಅಲ್ಲಿ ಅದು ಸಮಾಧಾನ ಅಂತ ಅನ್ನಿಸ್ಲಿಲ್ಲ.
ಹಾಗಾಗಿ ಮತ್ತೆ ನಾವು ಸೃಷ್ಟಿ ಸ್ಪೆಷಲಿಸ್ಟ್ ಹತ್ರನೇ ಹೋಗಿದ್ವಿ. ನಮ್ಮ ಮಾಮ ಏನು ಹೇಳಿದರು ಅಂತಂದರೆ, ಸೊ ಪರವಾಗಿಲ್ಲ, ಅಮೌಂಟ್ ಖರ್ಚಾದರೂ ಪರವಾಗಿಲ್ಲ, ಹೊರಗಡೆನೇ ಮಾಡಿಸ್ಬಿಡೋಣ. ಅದರಲ್ಲೂ ಅದು ದೊಡ್ಡ ಆಪ್ರೇಷನ್ನು ಸ್ನೇಹಿತರೆ, ಗರ್ಭಕೋಶದ ಆಪ್ರೇಷನ್ನು ಅಂದ್ರೆ ತುಂಬಾ ದೊಡ್ಡ ಆಪ್ರೇಷನ್ ಅದು. ಸೊ ಅದರಲ್ಲಿ ಅದು ಅವಳಿಗೆ ಕ್ಲಿಯರ್ ಆಗಿಬಿಡಲಿ, ಮತ್ತೆ ಇದೇ ಸಮಸ್ಯೆ ಅವಳಿಗೆ ಬರೋದು ಬೇಡ. ಅವಳು ಇವಾಗ ಅನುಭವಿಸಿರೋ ನೋವುಗಳು ಸಾಕಾಗೋಗಿದೆ. ಸೊ ಇನ್ನಾದರೂ ಅವಳು ಕ್ಲಿಯರ್ ಆಗಿರಲಿ, ಹೋದರೆ ಒಂದು ಸರಿ ಅಮೌಂಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಮ ಫೋನ್ ಮಾಡಿ ಹೇಳಿದರು. ಮತ್ತು ನಾವು ಸೃಷ್ಟಿ ಸ್ಪೆಷಲಿಸ್ಟ್ ಹತ್ರನೇ ಬಂದುಬಿಟ್ಟು ಮತ್ತು ಸಮಸ್ಯೆ ಆಗ್ತಿತ್ತಲ್ವ, ಸೊ ಅದನ್ನು ಅದಕ್ಕೆ ಅವಳಿಗೆ ಏನು ಟ್ಯಾಬ್ಲೆಟ್ಸ್ ಬೇಕಾದ ತೊಗೊಂಡ್ವಿ. ಹಾಗೆ ಬೇದಿ ಕೂಡ ಕಂಟಿನ್ಯೂ ಆಗ್ತಾನೆ ಇತ್ತು ಅವಳಿಗೆ. ಸೊ ಅದಕ್ಕೆಲ್ಲ ಟ್ಯಾಬ್ಲೆಟ್ಸ್ಗಳನ್ನ ತೊಗೊಂಡು ಸೊ ಅಲ್ಲಿ ತುಂಬಾ ಕೇರ್ ಮಾಡಿದರು. ಎಷ್ಟು ಒಂದು 52 ಏನೋ ನಂಬರ್ ಇತ್ತು ನಾವು ಹಾಸ್ಪಿಟ್ಲಿಗೆ ಹೋದಾಗ. ಬಟ್ ಅಷ್ಟು ಜನರನ್ನ ನೋಡೋದಕ್ಕಿಂತ ಮುಂಚೆ ನಮ್ಮನ್ನೇ ಕರೆದ್ಬಿಟ್ಟು ನೋಡಿದರು. ಹಾಗೆ ಅಡ್ಮಿಟ್ ಫೀಸು ಕೂಡ ತೊಗೊಳ್ಳಿಲ್ಲ. 150 ಏನು ಡಾಕ್ಟ್ರ್ ಫೀಸ್ ಇರೋದು ಅದು ಕೂಡ ತೊಗೊಂಡ್ಲಿಲ್ಲ. ರೀಸೆಂಟಾಗಿ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಅದು ಕೂಡ ಅವ್ರು ತೊಗೊಳ್ಳಿಲ್ಲ. ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ಸ್ಗಳನ್ನ ಬರೆದು ಕೊಟ್ಬಿಟ್ಟು ಕಳಿಸಿದ್ರು. ಸೊ ಇಷ್ಟೇ ಸ್ನೇಹಿತರೆ, ನೋಡಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಒಂದೊಂದು ಕಡೆ ತುಂಬಾ ದಿಮಾಕ್ಗಳನ್ನ ತೋರಿಸ್ತಿರ್ತಾರೆ. ಸೊ ಎಲ್ಲ ಡಾಕ್ಟ್ರು ಅಂತ ಹೇಳಾರ, ಒಬ್ಬೊಬ್ರು ಡಾಕ್ಟ್ರು ತುಂಬಾ ಒಳ್ಳೆಯವರು ಇರ್ತಾರೆ. ಕೆಲವೊಬ್ಬರಿಗೆ ಸ್ವಲ್ಪ ದಿಮಾಕ್ ಜಾಸ್ತಿ, ಗೌರ್ಮೆಂಟ್ ಪೇಮೆಂಟ್ ಬರುತ್ತೆ ಅನ್ನೋಂಥವ್ರಿಗೆ ಸ್ವಲ್ಪ ದಿಮಾಕ್ ಜಾಸ್ತಿ ಇರುತ್ತೆ. ಇದು ನನ್ನ ಅನಿಸಿಕೆ, ಗೊತ್ತಿಲ್ಲ ಇದರಿಂದ ಯಾರಿಗಾದ್ರೂ ಹರ್ಟ್ ಆಗ್ಬೋದು ಅಥವಾ ಇವಳೇನು ಈ ಥರ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡಿ. ಸೊ ನನ್ನ ಅನಿಸಿಕೆನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.